ಅಂದ್ರೆ ನಗು ಕೊಡ್ಸೋ, ಬೇಜಾರಲ್ಲಿರೋರ್ಗೆಲ್ಲ ನಗು ಕೊಡುವಂತ ಡಾಕ್ಟರ್
ಓಕೆ, ಹೌದು, ತುಂಬಾ ಸೊಗಸಾಗಿ ಮಲಯಾಳಿ ಸ್ಲ್ಯಾಂಗ್ ಅಲ್ಲಿ ಅದು.
ಮೇಡಮ್. ಅದು ಜಸ್ಟ್ ಪ್ರಮೋಷನಲ್ ವಿಡಿಯೋಗೋಸ್ಕರ ಮಲಯಾಳಿ ಮಾತಾಡಿದ್ದು
ಹಾ, ಗೊತ್ತಾಯ್ತು, ಗೊತ್ತಾಗಿದೆ ನನ್ಗೆ. ಆ, ಏನ್ ಹೇಳ್ತೀರಿ amrutha anjan ಬಗ್ಗೆ?
ಮೇಡಮ್. amrutha anjan ಬಗ್ಗೆ ಎಲ್ಲೋದ್ರು ನಾವು ಕೇಳ್ತಾ, ಅಂದ್ರೆ ಮಾತಾಡ್ತಾ ಇದೀವಿ ಎಲ್ಲಾ ಕಡೆ. ಆ ಒಳ್ಳೆ ರೋಲರ್ ಕೋಸ್ಟರ್. ಫಸ್ಟ್ ಆಫ್ ಅಂತೂ ನೀವು ಎಲ್ಲೂ ಒಂದ್ ಕಡೆನೂ, ಆ, ಮೊದಲನೇದಾಗಿ ಸಾರಿ ಮೊದಲನೇದಾಗಿ ಬಂದಿರೋರ್ಗೆಲ್ಲ ನಮಸ್ಕಾರ. ಆಮೇಲೆ ನಮ್ಮ ಸಿನಿಮಾನ ಸಪೋರ್ಟ್ ಮಾಡಕ್ಕೆ ಬಂದಿರೋ ಮಾಧ್ಯಮ ಮಿತ್ರರಿಗೆ ಎಲ್ಲಾರ್ಗು thank you, thank you very much. ಯಾಕೆಂದ್ರೆ ಆ, ನಾವು ಜನನ ರೀಚ್ ಆಗಕ್ಕೆ ಮೇನ್ ಬ್ರಿಡ್ಜ್ ಕಾರಣನೇ ನೀವು. ಸರ್ ಹೇಳ್ದಂಗೆ ಆಗ್ಲೇ ಯಾರು ಸ್ಟಾರ್ಗಳು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಮೇನ್ ಮ್ಯಾಟ್ರು ಸ್ಟಾರ್ಗಳು ಏನಕ್ಕೆ ಸಪೋರ್ಟ್ ಮಾಡಬೇಕು ಅಂದ್ರೆ, ಸರ್ ನಾವೊಂದಷ್ಟು ಆಡಿಯನ್ಸ್ಗೆ ರೀಚ್ ಆಗಿದೀವಿ ಶಾರ್ಟ್ ಫಿಲಮ್ ಮುಖಾಂತರ. ಕೆಲವೊಂದು ಸ್ಟಾರ್ಸ್ಗಳು ಸಿನಿಮಾದಲ್ಲಿ ಸ್ಟಾರ್ಸ್ಗಳಾಗಿ ಅವರು ಆಡಿಯನ್ಸ್ನ ರೀಚ್ ಆಗಿರ್ತಾರೆ. ಸೊ ಅವರು ಕೆಲವೊಬ್ರಿಗೆ ನಂಬಿಕೆ ಮೂಡಿಸಿರ್ತಾರೆ, ಅಂದ್ರೆ ಸಿನಿಮಾ ಚೆನ್ನಾಗಿರುತ್ತೆ ಇದು ನೋಡಿ ಅಂತ. ಸೊ ಅವ್ರ ಬಾಯಲ್ಲಿ ಕೆಲವೊಬ್ರಿಗೆ ಹೇಳ್ದಾಗ ಆ ನಂಬಿಕೆಯಿಂದ ಬರೋರ್ ನಾಲ್ಕು ಜನ ಇರ್ತಾರೆ ಸರ್. ಅಂದ್ರೆ ಈಗ ನಾರ್ಮಲ್ ಆಗಿ ಎಲ್ಲಾ ಸಿನಿಮಾಗೂ ಯಾರೋ ಒಬ್ರು ಸ್ಟಾರ್ ಹೋಗ್ಬಿಟ್ಟು ಟ್ರೈಲರ್ ರಿಲೀಸ್ ಮಾಡೋದು ಏನಕ್ಕೆ ಅಂದ್ರೆ, ಓಕೆ ಇವರೊಬ್ರು ಜವಾಬ್ದಾರಿ ಇರುವಂತವ್ರು ಒಂದು ಒಳ್ಳೆ ಸಿನಿಮಾನ ಸಪೋರ್ಟ್ ಮಾಡಕ್ ಬಂದಿದ್ದಾರೆ ಅಂತ. ನಾವು ಹೊಸಬ್ರಲ್ವಾ ಸರ್, ಅಂದ್ರೆ ಸಿನಿಮಾ ದೊಡ್ಡ ಸ್ಕ್ರೀನ್ಗೆ ಹೊಸಬ್ರನ್ನೇ. ಹಂಗಾಗಿ ನಾವೆಲ್ಲ ಒಂದ್ ಕಡೆ ಆಸೆ ಅಂದ್ರೆ ನಾವು ಸುಮ್ ಸುಮ್ನೆ ಕೇಳ್ತಾ ಇಲ್ಲ, ನಮ್ ಸಿನಿಮಾನ ಎಲ್ಲಾರ ತರ ಸಿನಿಮಾನ ನಾವು ಮಾಡಿದ್ವಿ ಬಂದ್ಬಿಟ್ಟು ಸಪೋರ್ಟ್ ಮಾಡಿ ಅಂತ. ನಮ್ ಕಂಟೆಂಟ್ ನ ನೋಡಿ ನೀವು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಇಷ್ಟ ಆದ್ರೆ ಮಾತ್ರ ಬಂದ್ಬಿಟ್ಟು ಸಪೋರ್ಟ್ ಮಾಡಿ ಅಂತ ನಾವು ಕೇಳಿದಷ್ಟೇ. ಆ, ನಮ್ ಸಿನಿಮಾ ಮೇಲೆ ನಮಗ್ ಕಾನ್ಫಿಡೆನ್ಸ್ ಇದೆ ಸರ್. ಹಂಡ್ರೆಡ್ ಪರ್ಸೆಂಟ್ ನೋಡಿರೋರ್ಗಂತೂ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗೇ ಆಗುತ್ತೆ. ನಾವು ಆಲ್ರೆಡಿ ಒಂದು ಸ್ಕ್ರೀನಿಂಗ್ ಮಾಡಿದ್ವಿ. ಮಾಡಿದಾಗ ಫಸ್ಟ್ ಹಾಫ್ ಫುಲ್ಲು ಸರ್, ಒಂದು ಸೆಕೆಂಡ್ ಸರ್ ನಗ್ ನಗ್ದೇ ಇರೋರಿಲ್ಲ. ಅಂದ್ರೆ ಕಂಟಿನ್ಯೂಸ್ ಆಗಿ ಇಂಟರ್ವಲ್ ಬರೋರ್ಗು ನಕ್ಕಿದ್ದಾರೆ. ಇಂಟರ್ವಲ್ ಬಿಟ್ಟ ಮೇಲೆ ಇಂಟರ್ವಲ್ ಬೇಡ ಕಂಟಿನ್ಯೂ ಮಾಡಿ ಸಿನಿಮಾನ ಎಷ್ಟು ಚೆನ್ನಾಗಿದೆ ಅಂತ ಕೆಲವರು ಹೇಳಿದ್ರು. ಅಷ್ಟು ಚೆನ್ನಾಗಿರುವಂತ ಸಿನಿಮಾ. ಅದಾದ್ಮೇಲೆ ಕೆಲವೊಬ್ರು ಏನೇನ್ ಮಿಸ್ಟೇಕ್ಸ್ ಹೇಳ್ತಾರೆ ಅದನ್ನೆಲ್ಲ ತಿದ್ಕೊಂಡು ಮತ್ತೆ ರೀಶೂಟ್ ಮಾಡಿ ಕೆಲವೊಂದು ಸೀನ್ಗಳನ್ನೆಲ್ಲ ಸರ್, ಅಂದ್ರೆ ಈ ಸಲ ನಾವು ರೆಡಿ ಇದೀವಿ ಸರ್, ನಾವು ಹಂಡ್ರೆಡ್ ಪರ್ಸೆಂಟ್ ಗೆಲ್ಲೇಬೇಕು ಅಂತ. ಯಾಕೆಂದ್ರೆ ಇಷ್ಟು ವರ್ಷ ಶಾರ್ಟ್ ಫಿಲಮ್ಗಳು ಮಾಡ್ತಾ ಇದ್ವಿ. ಶಾರ್ಟ್ ಫಿಲಮ್ ಮಾಡ್ಬೇಕಾದ್ರೆ ಓಕೆ ಒಂದ್ ಗೆದ್ಬಿಡ್ತು, ಮತ್ತೆ ಒಂದ್ ಗೆದ್ದ ತಕ್ಷಣ ಏನ್ ಪದೇ ಪದೇ ಗೆಲ್ತಾರ ಅಂದ್ರು. ಅದಾದ್ಮೇಲೆ ಪದೇ ಪದೇ ಶಾರ್ಟ್ ಫಿಲಮ್ ಮಾಡ್ತಾ ಹೋದ್ವಿ, ಪದೇ ಪದೇ ಶಾರ್ಟ್ ಫಿಲಮ್ಗಳು ಗೆಲ್ತಾ ಹೋಯ್ತಾ ಇತ್ತು. ಸೊ ಎಲ್ಲೋ ಗರ್ವದಿಂದ ಹೇಳ್ತಾ ಇಲ್ಲ ಸರ್, ಯಾಕೆಂದ್ರೆ ನಾವು ಒಂದು ಶಾರ್ಟ್ ಫಿಲಮ್ ಗೆದ್ದ ಮೇಲೆ ನೆಕ್ಸ್ಟ್ ಶಾರ್ಟ್ ಫಿಲಮ್ಗೆ ಏನ್ ಎಫರ್ಟ್ ಫಸ್ಟ್ ಶಾರ್ಟ್ ಫಿಲಮ್ ಹಾಕಿದ್ವಿ, ಸೆಕೆಂಡ್ ಶಾರ್ಟ್ ಫಿಲಮ್ ಅಷ್ಟೇ ಎಫರ್ಟ್ ನಾವು ಹಾಕ್ತಿವಿ. ಫಸ್ಟ್ ಶಾರ್ಟ್ ಫಿಲಮ್ ಗೆದ್ಬಿಡ್ತು ಅಂದ್ಬಿಟ್ಟು ನಾವು ಬೇಕಾಬಿಟ್ಟಿ ಮಾಡ್ತಾ ಇರಲಿಲ್ಲ. ಅದೇ ರೀತಿ ಸಿನಿಮಾಗೆ ಅಂತ ಬಂದಾಗ ಎಷ್ಟೋ ಜನ ಶಾರ್ಟ್ ಫಿಲಮ್ ಮಾಡಿದವರೆಲ್ಲ ಸಿನಿಮಾ ಮಾಡ್ಬಿಟ್ರೆ ಓಡ್ಬಿಡುತ್ತಾ ಓಡ್ಬಿಡುತ್ತಾ. ಸೊ ಎಲ್ಲರೂ ಏನ್ ಮಾಡ್ತಾ ಇದ್ರೆ ಒಂದು ಅಂದ್ರೆ ಆ, ಏನಂತಾರೆ ಟಾಂಟ್ ಮಾಡೋದನ್ನ ಮಾಡ್ತಾನೆ ಇದಾರೆ. ಅದನ್ನೆಲ್ಲ ಬ್ರೇಕ್ ಮಾಡ್ಕೊಂಡೇ ಬರ್ತಾ ಇದೀವಿ. ಈ ಸಲ amrutha anjan ಸಿನಿಮಾದಲ್ಲೂ ಬ್ರೇಕ್ ಮಾಡಕ್ ನಾವು ರೆಡಿ ಇದೀವಿ ಸರ್. ಸೊ ಯಾರ್ಯಾರು ಪ್ರೆಸ್ ಮೀಟ್ ನೋಡ್ತಾ ಇದೀರಾ, ಹಂಡ್ರೆಡ್ ಪರ್ಸೆಂಟ್ ನೀವು ಫ್ಯಾಮಿಲಿ ಸಮೇತ, ಫ್ರೆಂಡ್ಸ್ ಸಮೇತ, ಎಲ್ಲರೂ ಫ್ಯಾಮಿಲಿ ಯಾ ಆಲ್ ಏಜ್ ಗ್ರೂಪ್ ಸರ್. ಇಂಥ ಏಜ್ ಅವರು ಅಂತ ಹೇಳಿ ನೀವು ಚಿಕ್ಕ ಮಕ್ಕಳನ್ನು ಕರ್ಕೊಂಡು ಹೋದ್ರೇನೆ ಈ ಸಿನಿಮಾದಲ್ಲಿ ಅವರು ಅವರು ಸಮೇತ ನಗ್ತಾರೆ. ಅಷ್ಟು ಚೆನ್ನಾಗಿರುವಂತ ಸಿನಿಮಾ, ದಯವಿಟ್ಟು ಮಿಸ್ ಮಾಡ್ಕೊಂಬೇಡಿ. ಜನವರಿ ಮೂವತ್ತಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ ಫ್ಯಾಮಿಲಿ, ಫ್ರೆಂಡ್ಸ್, ಇಡೀ ಫ್ಯಾಮಿಲಿ ಎಲ್ಲಾರು ಬಂದ್ಬಿಟ್ಟು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ಈ ಮುಖಾಂತರ ಕೇಳ್ಕೊಂತ ಇದ್ದೀನಿ. Thank you, thank you very much.
Character ಏನು?
ಸರ್ ಕ್ಯಾರೆಕ್ಟರ್ ಅದೇ ಹೇಳ್ದಲ್ಲ, ಒಂದು ಕುಡ್ಕ, ಮದುವೆ ಆಗಿರೋ ಕುಡ್ಕ ಏನೇನೆಲ್ಲ ಫಜೀತಿ ಪಡ್ತಾನೆ, ಅವ್ನು ಕುಡಿಲೇಬೇಕು.
ಕ್ಯಾರೆಕ್ಟರ್
ಬಟ್ ಹೆಂಡ್ತಿಗೆ ಅದಾಗಲ್ಲ. ಅವಳು ಏನೇನ್ ಕಾಟ ಕೊಡ್ತಾಳೆ ಎಣ್ಣೆ ಬಿಡ್ಸಕ್ಕೆ, ನಾನು ಎಣ್ಣೆ ಕುಡಿಯಕ್ಕೆ ಏನೇನು ಫಜೀತಿಗಳು ಪಡ್ತೀನಿ ಅವಳನ್ನ ಇದ್ ಮಾಡಕ್ಕೆ ಅನ್ನೋದೊಂದು ಜುಗಲ್ ಬಂದಿ ತರ ಹೋಗ್ತಾ ಇರುತ್ತೆ. ಅಂದ್ರೆ ನಿಮ್ಗೆ ಎಲ್ಲೋ ಒಂದ್ ಕಡೆ ನಮ್ಮ ಸೀನ್ಗಳು ಮಾತ್ರ ನೀವು ಸಿನಿಮಾ ನೋಡಿದ್ಮೇಲೆ ಹೇಳ್ತೀರಾ ಹಂಡ್ರೆಡ್ ಪರ್ಸೆಂಟ್ ಆ ಒಂದ್ ಒಂದು ಸೀನು ನಗ್ದೇನೆ ಇರಲ್ಲ ನೀವು, ಅಷ್ಟು ಚೆನ್ನಾಗಿದೆ ನೀವು. ಅದೊಂದು ಕಾನ್ಫಿಡೆನ್ಸ್ ನನ್ನ ಕಡೆಯಿಂದ ಕೊಡ್ತೀನಿ ಸರ್.
ಈ ಪೇಯ್ಡ್ ಪ್ರೀಮಿಯರ್ ಎಲ್ಲೆಲ್ಲಿ ಮಾಡಬೇಕು ಅಂತ ಅನ್ಕೊಂಡಿದ್ದೀರಿ?
ಹಾ ಸರ್,
ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವ ಕಡೆ ಅಂತ ಐಡಿಯಾ ಇದೆ?
ಅಂದ್ರೆ ಸರ್ ನಾವು ಅದ್ರ ಬಗ್ಗೆ ಡಿಸ್ಟ್ರಿಬ್ಯೂಷನ್ ಹತ್ರ ಸರ್ ಮಾತಾಡ್ತಾರೆ ಸರ್. ಅದೇ ಅದನ್ನ ಯೋಚನೆ ಮಾಡ್ಬೇಕು ಸರ್. ಆಕ್ಚುಲಿ ಇಂಡಸ್ಟ್ರಿ ಪರಿಸ್ಥಿತಿ ಅಂದ್ರೆ ಗೊತ್ತಿಲ್ಲ ಯಾವ ತರ, ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡಕ್ ಹೋಗೋದಿಲ್ಲ. ಅಂದ್ರೆ ನಾವೇನಂದ್ರೆ ನಾವೊಂದು ಆಸೆ ಪಟ್ಟು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಅಷ್ಟೇ, ಬಂದು ಯಾರಾದ್ರೂ ಒಬ್ರು ಕಂಟೆಂಟ್ ನೋಡ್ಬಿಟ್ಟು ಸಪೋರ್ಟ್ ಮಾಡ್ಬೋದಲ್ವಾ ಅಂತ. ಅಂದ್ರೆ ಏನು ನೋಡ್ದೇನೆ ಏನೋ ಶಾರ್ಟ್ ಫಿಲಮ್ ಎಲ್ಲ ಗೆದ್ದಿದೆ ಇವ್ರದೆಲ್ಲ ಜನಕ್ಕೆ ಇಷ್ಟ ಆಗಿದ್ರೆ ಅಂತ ಸಪೋರ್ಟ್ ಮಾಡೋದ್ ಬೇಡ. ನಾವು ಕಂಟೆಂಟ್ ನ ತೋರಿಸ್ತೀವಿ ನಿಮ್ಗೆ, ನಿಮ್ಗೆ ಏನ್ ಬೇಕು, ಟ್ರೈಲರ್ ಬೇಕಾ, ಸಿನಿಮಾ ಬೇಕಾ, ಒಂದ್ಸಲಿ ತೋರಿಸ್ತೀವಿ. ನೀವು ನಿಮ್ಗೆ ಆಮೇಲೆ ಇಷ್ಟ ಆಗ್ಲಿಲ್ಲ ಅಂದ್ರೆ ಬೇಕಾದ್ರೆ ಅವರು ಡಿಸೈಡ್ ಮಾಡ್ಕೋಬಹುದು. ನಾವೆಲ್ಲೂ ಹೇಳಲ್ಲ ಇವ್ರು ನೋಡ್ಬಿಟ್ಟು ಇಷ್ಟ ಆಗ್ಲಿಲ್ಲ ಬಂದ್ಬಿಟ್ಟು ಇದ್ ಮಾಡ್ಲಿಲ್ಲ, ಯಾಕೆಂದ್ರೆ ನಾವು ಅಷ್ಟು ಕಾನ್ಫಿಡೆನ್ಸ್ ಇದೀವಿ ನಮ್ಮ ಸಿನಿಮಾ ಮೇಲೆ. ಅವ್ರು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟಪಟ್ಟೆ ಪಡ್ತಾರೆ, ಅವ್ರು ಮುಂದೆ ನಿಂತ್ಕೊಂಡು ಬಂದ್ಬಿಟ್ಟು ಸಿನಿಮಾ ಪ್ರಮೋಟ್ ಮಾಡೇ ಮಾಡ್ತಾರೆ ಅನ್ನೋದೊಂದು.
ಪ್ರೊಡ್ಯೂಸ್ ಮಾಡೋರು ಏನಂತ
ಗೊತ್ತಿಲ್ಲ ಸರ್, ಮತ್ತೆ ಅಲ್ಲಿಗೆ ಬಂದು
ಬೈ ಮಿಸ್ ಆಗಿ ಒಂದು ಹೆಸರು ಹೇಳ್ಬಿಡೋದು.
ಇಲ್ಲ, ಅದು ಏನಂದ್ರೆ ಓಕೆ ಅವ್ರಿಗೂ ಅದ್ ನಾವು ಅವ್ರನ್ನು ಇದ್ ಮಾಡಕ್ಕಾಗಲ್ಲ. ನಾವು ನಮ್ ಸಿನಿಮಾ ಪ್ರಮೋಷನ್ಗೆ ಅಂತ ಕೂತಿದೀವಿ, ನಾವು ನಮ್ಗೆ ಬೇರೆ ದಾರಿ ಇಲ್ಲ. ನಮ್ಗೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಪ್ರಮೋಷನ್ ಮಾಡಿ ಅಷ್ಟು ಶಕ್ತಿ ನಮ್ಗೆ ಇವಾಗಿಲ್ಲ. ಇದ್ದಿದ್ರೆ ನಾವು ಖಂಡಿತ ಮಾಡಿ ರೀಚ್ ಮಾಡ್ತಾ ಇದ್ವಿ. ನಮ್ಗೆ ನಮ್ ಕೈಲಿ ಎಷ್ಟು ಸಾಧ್ಯನೋ ಇನ್ಮೇಲೆ ನಾವು ಇನ್ನು ಇನ್ನೊಂದು ಹತ್ತು ದಿನ ಇದೆ ಸರ್ ಟೈಮು, ನಾವು ಫೀಲ್ಡ್ಗೆ ಇಳಿದು ಎಲ್ಲೆಲ್ಗೆ ಆಗುತ್ತೋ ನಾವೇ ಫೀಲ್ಡ್ಗೆ ಇಳಿದು ಹೋಗಿ, ಅಂದ್ರೆ ಈಗ ನಾವು ಒಂದು ಮದ್ವೆಗೆ ಆದ್ರೆ ಇನ್ವಿಟೇಷನ್ ಮನೆ ಮನೆಗೆ ಹೋಗಿ ಕೊಡ್ತೀವಲ್ವ ಸರ್. ಸೊ ಸಿನಿಮಾನು ಅಂದ್ರೆ ಹಂಗೆ ನಾವೆಲ್ಲೋ ಒಂದ್ ಕಡೆ ಕುತ್ಕೊಬಿಟ್ಟು ಬನ್ನಿ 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 ಅಂತಂದ್ರೆ ಅದು ಅಷ್ಟು ಚೆನ್ನಾಗಿರಲ್ಲ. ನಾವು ಹೋಗಿ ಕಾಲೇಜ್ಗಾಗಿರ್ಬೋದು ಎಲ್ಲ ಕಡೆ, ಅಂದ್ರೆ ಇನ್ನೊಂದೇನಂದ್ರೆ ಕಾಲೇಜಲ್ಲೂ ಈ ಟೈಮಲ್ಲಿ ಫಂಕ್ಷನ್ಗಳು ಯಾವ್ದು ನಡೆಯಲ್ಲ. ಅಂದ್ರೆ ಇವಾಗ ಸ್ಟಾರ್ಟ್ ಆಗ್ತಾ ಇರೋದು ಕಾಲೇಜ್ಗಳೆಲ್ಲ ರಜಾ ಮುಗಿಸಿ. ಸೊ ಹಂಗಾಗಿರೋದ್ರಿಂದ ನಾವು ಒಂದು ಟ್ಯಾಬ್ಲೋ ಏನಾದ್ರು ಇಟ್ಕೊಂಡು ಹೋಗಿ ಹುಡುಗರ್ನ, ಯಾಕೆಂದ್ರೆ ಎಲ್ಲಾ ಏಜ್ ಗ್ರೂಪ್ ಅವ್ರಿಗೂ ಇಷ್ಟ ಆಗುವಂತ ಸಿನಿಮಾ ಸರ್ ಇದು. ಅಂದ್ರೆ ಒಂದು ಅದ್ಭುತವಾಗಿರುವಂತ ಸಿನಿಮಾ ಮಾಡಿದೀವಿ, ಇದನ್ನ ಉಳಿಸ್ಕೊಳಕ್ ನಾವ್ ಏನ್ ಪ್ರಯತ್ನ ಮಾಡ್ಬೇಕು ನಾವು ಮಾಡ್ತಾ ಇದೀವಿ ಸರ್.
ನಿಮ್ಮ ಯೂಟ್ಯೂಬಲ್ಲಿ ಏನು ಫಾಲೋವರ್ಸ್ ಇದ್ದಾರೆ, ಅವ್ರುಗಳಿಗೆ ಒಂದು ಏನಾದ್ರು ಒಂದು ಕಾಂಟೆಸ್ಟ್ ಏನಾದ್ರು ಪ್ರಶ್ನೆ ಇಟ್ಬಿಟ್ಟು ಬೈ ಟಿಕೆಟ್ ಇಲ್ಲೇ ಬೈ ಮಾಡಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ ಅಲ್ಲೇ ಮಾಡ್ಬಿಡಿ.
ಹಾ
ಅದೇ ಎಷ್ಟೋ ಜನ ಬರ್ತಾರೆ.
ಖಂಡಿತ ಸರ್, ನಾವು ಅದನ್ನ ಕನ್ಸಿಡರ್ ಮಾಡ್ತೀವಿ ಖಂಡಿತ
ಅಲ್ಲಿ ಸಿಗೋ ವ್ಯೂಗಳು ಒಬ್ಬೊಬ್ಬರು ಬಂದು ನೋಡ್ಬಿಟ್ಟು ಹೋದ್ರು
ಹಾ
ಸರ್,
ಸಕ್ಸಸ್ ಅದ್ರ
ಸರ್.
ನಾನು ವ್ಯೂಸ್ ಲೆಕ್ಕ ಹೇಳ್ತಿಲ್ಲ, ವ್ಯೂಸ್ ಬೇಡ.
ಆಗೋದಿಲ್ಲ ಅದು.
ಲೈಕು.
ನಮ್ ನಾವು ಇವಾಗ ಒಂದ್ ನಮ್ಮ ಹಿಟ್ ಆಗಿರೋ ಶಾರ್ಟ್ ಫಿಲಮ್ಸ್ ಎಲ್ಲ ಒಂದ್ ಕೋಟಿ, ಎರಡ್ ಕೋಟಿ, ಎರಡೂವರೆ ಕೋಟಿ amrutha anjan ಶಾರ್ಟ್ ಫಿಲಮ್ ನೋಡಿರೋ. ನಾನು ಅದನ್ನ ಕನ್ಸಿಡರೇ ಮಾಡಲ್ಲ. ನಮ್ ಲೈಕ್ ಮಾಡಿದಾರೆ ಗೊತ್ತಾ, ಐದ್ ಲಕ್ಷ ಜನ, ಹತ್ತು ಲಕ್ಷ ಜನ ವಿಡಿಯೋ ಫುಲ್ ನೋಡಿ ಲೈಕ್ ಮಾಡಿರೋರು. ಅಷ್ಟು ಜನ ಸಿನಿಮಾಗೆ ಬಂದ್ಬಿಟ್ರೆ ನಮ್ ಸೂಪರ್ ಹಿಟ್ ಸಿನಿಮಾ ಸರ್.
ಅಷ್ಟು ಜನ ಟಿಕೆಟ್ ಬರ್ತಾರೆ, ಒಂದು ವ್ಯವಸ್ಥೆ ಮಾಡಿ.
ಹಾ? ಅದೇ ಅದೇ ಸೂಪರ್ ಹಿಟ್ ನಾನು ಹೇಳ್ತಾ ಇರೋದು, ಹಿಟ್ಟು ಅಲ್ಲ ಸೂಪರ್ ಹಿಟ್ಟು. ಅಷ್ಟು ಜನಕ್ಕೆ ತಲುಪ್ಸಕ್ಕೋಸ್ಕರ ಟ್ರೈ ಮಾಡ್ತಾ ಇದೀವಿ ಅಷ್ಟೇ ಸರ್. ಅದನ್ನ ನೀವು ಹೆಲ್ಪ್ ಮಾಡ್ಬೇಕಷ್ಟೇ ಸರ್.
ಇಲ್ಲ, ಅವರು ಒಳ್ಳೊಳ್ಳೆ ಐಡಿಯಾ ಕೊಟ್ರಿ ಅವರು.
ಸರ್ ದಯವಿಟ್ಟು ಇದಾದ್ಮೇಲೂ ಏನಾರ ಐಡಿಯಾಗಳು ನಿಮ್ಗೆ ಹೇಳಿದ್ರೆ ದಯವಿಟ್ಟು ಹೇಳಿ ಸರ್, ನಾವು ಅದನ್ನ ಕನ್ಸಿಡರ್ ಮಾಡ್ಬಿಟ್ಟು ಇದು ಮಾಡ್ತೀವಿ.
ಸರ್, ಅವ್ರು ಕರ್ಕೊಂಡು ಹೋದ್ರೆ ಐಡಿಯಾ ಸ್ಟಾರ್ ಸರ್ ಅವರು.
ಹಾ ಸರ್,
ಅಲ್ಲ, ನಾವು ಆಕ್ಚುಲಿ ನವೆಂಬರ್ ಟ್ವೆಂಟಿ ಫಸ್ಟೇ ರಿಲೀಸ್ ಮಾಡ್ಬೇಕು ಅನ್ಕೊಂಡಿದ್ವಿ. ಇವರೇ ಒಂದ್ ದಿವಸ ಸಿಕ್ಕಿದ್ರು, ಯಾಕ್ರೋ ಮಾಡ್ತೀರಾ ಅಂತಂದ್ರೆ ಸಿನಿಮಾ ಬರ್ತಾ ಇದೆ, ಸಖತ್ ಕಷ್ಟ ಬೀಳ್ತೀರಾ ಬೇಡ ಅಂತ ಅವರೇ ಇಲ್ಲಿ ಪೋಸ್ಟ್ಪೋನ್ ಮಾಡ್ಸಿರೋದು. ಒನ್ ಆಫ್ the reason ಅವರು.
ಸರಿ ನಮ್ಮ
ಹಂಗಾರೆ ಮೂವತ್ತನೇ ತಾರೀಕುವರೆಗೂ ಸರ್ ಎಷ್ಟು ಪ್ಲಾನ್ ಹೇಳ್ತೀರೋ ನಾವೆಲ್ಲಾನು ಮಾಡ್ತೀವಿ ಸರ್, ನೀವು ಹೇಳಿ ದಯವಿಟ್ಟು.
Thank you Gaurav Shetty ಅವರೇ.
ಸಾಕಾ?
ಸರ್ ಸಾಕಾ? ಸಾಕು. ಧನ್ಯವಾದಗಳು, all the very best sir.
Thank you, thank you.
ಹಿಂದೆ ಕ್ಯಾಮ್ರಾ ಇಟ್ಕೊಂಡಿರೋದು ನಿಂತು ಮಾತಾಡ್ಲಿ ಅಂತ.